Ready, start.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ಉತ್ತುಂಗದ ನಿಲುಕಿನಲ್ಲಿ,
ನಿತ್ಯ ಹರಿದ್ವರ್ಣತೆಯ
ತೇಗ ಗಂಧ ತರುಗಳಲ್ಲಿ
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ನಿನಗೆ
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ, ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಗರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಕುಲವೆನ್ನದ ಹಿರಿಮೆಯೇ,
ಕುಲವೆನ್ನದ ಕರಿಮೆಯೇ, ಸದ್ವಿಕಾಲ ಲೋಕಾಮೃತ ಸೀಮೆಯೇ, ಈ ಮತ್ಸರ ನಿರ್ಮತ್ಸರ ಮನುದಾರ ಮಸ್ತಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಶೀಲ ನುಡಿಯ ನಿನಗೆ
ಬೈಟ ಬೈಟ ಸಾವಧಾನ್. ಓಂಕಾರ. Ready, start. ಅಸತೋಮ.
ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಕೈಜು. Ready, start. ಲೇಜಿಮ್ ಹೋಶೇರ್. First exercise. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6, 7.
ನೋಡ್ತಾ ಇದ್ದೀನಿ ಯಾರು ಹಂಗೆ ಹಿಡ್ಕೊಂಡಿದ್ದೀರ ಅಂತೇಳಿ. 8, 1, 2, 3, 4, 5, 6, 7, 8. ಎರಡನೇದು, ಎರಡನೇ ಎಕ್ಸಸೈಸ್. ಹಾಂ, 1, ಕಾಲೆತ್ಬೇಕು. 2, 3, 4, 5, 6, 7, 8, 9, 10, 11, 12, 13, 14, 15, 16. 1, 2, 3, 4, 5. ಕಾಲು ಕರೆಕ್ಟಾಗಿ ಎತ್ಬೇಕು ಕಾಲು. 6, 7, 8, 1, 2, 3. ಕಾಲು ಕಾಣತ್ತೆ ಯಾರು ಎತ್ತಿಲ್ಲ ಅನ್ನೋದು. ಎಷ್ಟಾಗಿದ್ದಾವೆ? 3 ಆಗಿತ್ತಲ್ವಾ? 4, 5, 6, 7, 8, 1, 2, 3, 4, 5, 6, 7, 8, 1, 2, 3, 4, 5, 6, 7, 8, 1, 2, 3, 4, 5, 6, 7, 8. ಮೂರನೇದು. 1, 2, 3, 4, 5, 6, 7, 8. ಯಾರು ಹೆಂಗೆ ಹೆಂಗೆ ಕರೆಕ್ಟಾಗಿ ಲೇಜಿ ಮಿಡ್ಕೊಂಡಿರಲ್ಲ ಅಂತ ಗೊತ್ತಾಗುತ್ತಿಲ್ಲಿ. ಕರೆಕ್ಟಾಗಿ ಬಗ್ಬೇಕು, ತುದಿಗಾಲ ಹತ್ರ ಇರಬೇಕು, ಕಾಲುಗಳ ಹತ್ರ ಇರ್ಬೇಕು, ತುದಿಗಾಲ ಹತ್ರ ಇರಬೇಕು. ಕಾಣಿಸುತ್ತೆ. ಸೊಂಟ ನೇರ ಮಾಡ, ಎರಡು ಕೈ ಕರೆಕ್ಟಾಗಿ ಕೂಡಿರ್ಬೇಕು, ಕಾಲು ವಿ ಶೇಪಲ್ಲಿ ಇರಬೇಕು. ಸಾವಧಾನ ಪೊಸಿಷನ್ ಹಂಗಿರುತ್ತೆ. ಲೇಜಿಮ್ ಹೆಂಗೆ ಹಿಡ್ಕೊಂಡಿರ ಅಂತ ಕಾಣಿಸುತ್ತಿಲ್ಲಿ. ಮೊಣಕಾಲ ಹತ್ರ, ಮೊಣಕಾಲ ಹತ್ರ ಸೊಂಟ ಸ್ವಲ್ಪ ಎತ್ತಬೇಕು, ಮೊಣಕಾಲ ಹತ್ರ, ಮೊಣಕಾಲ ಹತ್ರ ಓಪನ್ ಮಾಡಬೇಕು. ಸುಮ್ಮನೆ ಹೆಂಗ್ ಬೇಕಂಗೆ ಇದು ಮಾಡಬೇಡ್ರಿ. ಬೇರೆ ಟೈಮ್ನಾಗ ಅಲ್ಲಾಡಿಸ್ಬಾರ್ದು ಅದನ್ನ. ಕೌಂಟ್ ಕೊಟ್ಟ ಮಾತ್ರ ಒಟ್ಟಿಗೆ ಸೌಂಡ್ ಬರಬೇಕು. ಒಬ್ಬೊಬ್ಬರದು ವಿಡಿಯೋ ಮಾಡ್ತೀನಿ, ಹೆಂಗೆ ಹೆಂಗೆ ಮಾಡ್ತಿದ್ದೀರಾ ಅಂತೇಳಿ. ಕಾಲು ಕೊಡ್ಸೋ.
ಕೈ ಎಲ್ ಶೇಪಲ್ಲಿ ಬಂದಿರಬೇಕು, ಗೊತ್ತಾತಾ? ದೊಡ್ಡ ದಂಡ ನಮ್ಮ ಬಲಗೈನ ಮೊಣಕ ಕೈ ಒಳಗಡೆ ಇರಬೇಕದು. ಎಲ್ಲರಿಗೂ ಕಾಣಿಸುತ್ತೆ. ಮುಂದೆ ಅಣ್ಣ, ತಲೆ ಮೇಲೆಲ್ಲ ಮರಿದೇವ. ಸ್ಟ್ರೈಟು ಬಿಲ್ ಬಿಲ್ ಹೊಡಿತಾರೆ ನೋಡಿದ್ಯಾ? ಬಿಲ್ಲು ಬಾಣ ಬಿಲ್ ಹೊಡಿತಾರೆ ನೋಡಿದ್ಯಾ? ಆ ಥರ ಇರಬೇಕು. ಜಾಸ್ತಿ ಎಳಿಬೇಡ್ರಿ, ಕಿತ್ತೋಗುತ್ತೆ. ಪೊಸಿಷನ್ ಕರೆಕ್ಟಾಗಿರ್ಬೇಕು. ಇವನ್ನೆಲ್ಲ ನಿಮ್ಗೆ ಆಗ ತೋರಿಸ್ತೀವಿ ಒಂದಿವ್ಸ, ಯಾರ್ಯಾರು ಹೆಂಗೆ ಹೆಂಗೆ ಮಾಡಿದಿರ ಅಂತ ಗೊತ್ತಾಗುತ್ತೆ. ಎಲ್ಲದೂ ಇರುತ್ತೆ. ನೀವು ಹೆಂಗೆ ಹಿಡ್ಕೊಂಡಿರ ಅಂತ ನಿಮಗೆ ತೋರಿಸ್ತೀವಿ ಒಂದು ದಿವಸ. ನಾವು ಹೇಳ್ಕೊಟ್ಟಿದ್ದು ಹೆಂಗೆ, ನೀವು ಮಾಡಿರೋದು ಹೆಂಗೆ ಅಂತ ಗೊತ್ತಾಗುತ್ತೆ.
लेजिम आराम से, परेड विश्राम, परेड सावधान, लेजिम होशियार, लेजिम आराम से, परेड विश्राम, परेड सावधान। Start. 1 2 3 claps. 1 2 3 claps. Raining claps. ಮೂವರು ಹೇಳ್ಬೇಕು, ಮೂವರು ಹೇಳ್ಬೇಕು.
1 2 3 1.
ಈಗ ಮೂರನೇದು ಹೋಶಿಯಾರ್ ಮುಂದಕ್ಕೆ ಬರುತ್ತೆ. ರೆಡಿ? ಹೋಶಿಯಾರ್ ಮುಂದೆ ಬರುತ್ತೆ. ಕೈ ರೆಡಿನಾ? 1 ಪೂರ್ತಿ ಪಾದಗಳ ಹತ್ರ ಬಗ್ಬೇಕು, ಸೊಂಟ ಮೊಣಕಾಲು ಯಾರು ಮಡಚಬಾರ್ದು. ಈಗ ಎರಡನೇದೇ ಮಾಡಬೇಕು, ಮೊಣಕಾಲ ಹತ್ರ ಲೇಜಿಮ್ ಓಪನ್ ಮಾಡಬೇಕು. 2 ಸಣ್ಣದ ಮೇಲೆ ಇರಬೇಕು, ದೊಡ್ಡ ಕೆಳಗಿರ್ಬೇಕು. ಅಂದರೆ ಎಡಗೈ ಕೆಳಗಡೆ, ಬಲಗೈ ಮೇಲೆ ಅಲ್ವಾ? ಆಯ್ತಾ? 3 ಕೈ ಉಲ್ಟಾ, ದೊಡ್ಡ ಮೊಣಕೈ ಒಳಗಡೆ ಬಂದಿರ್ಬೇಕು, ಕೈ ಎಲ್ ಶೇಪ್ ಬಂದಿರಬೇಕು. 4 ಆಯ್ತಲ್ವಾ? ನೆಕ್ಸ್ಟ್ ಹಂಗೆ 5 6 7 ಕರೆಕ್ಟಾಗಿ ಬಂದು 8 1 2 3, 4, 5, 6, 7, 8. ಲೇಜಿಮ್ ಆರಾಮ್ಸೆ. ಪ್ರೀಟ್ ವಿಶ್ರಾಮ್. ಪ್ರೀಟ್ ಸಾವಧಾನ್. ಲೇಜಿಮ್ 1, 2, 3ನ ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಚೇಂಜ್ ಅಂತ ಹೇಳ್ತೀನಿ, ಗೊತ್ತಾಗುತ್ತಲ್ವಾ? ಲೇಜಿಮ್ ಓಶೆ. ನಿಲ್ಲಿಸ್ಬೇಡ ನೀನು. ರೆಡಿ? ಇದು ಫಸ್ಟ್ ಒನ್ನಿಗೆ ಇದು ಬರುತ್ತೆ. ಲೇಜಿಮ್ ಓಶೆ. ರೆಡಿ? ಒಂದನೇದು 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6. Next. Change. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6. Next. Change. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6. Class halt. ಲೇಜಿಮ್ ಆರಾಮ್ಸೆ. ಪ್ರೀತ್ ವಿಶ್ರಾಮ್. ಲೇಜಿಮ್ ಹೋಶಿಯರ್, ನೀವು ಹೇಳಬೇಕು.
ಎರಡನೇದು ಅದೇ ಸಲ ಎಡಗಾಲು ಮತ್ತೆ ಬಲಗಾಲು. ಎಡೆ 1, ಎಡಗಾಲು ಎತ್ತಬೇಕು, ಬ್ಯಾಲೆನ್ಸ್ ಮಾಡ್ಬೇಕು ಕಾಲ್ನ. ಕೈ ಸೈಡ್ ಬರಲಿ ವೆಂಕಟೇಶ. 2, ಕಾಲು ಬಿಡಬೇಕು, ಮುಂದೆ ಕೂಡಿಸ್ಬೇಕು. ಕೈ ತಲೆ ಇವನು ಯಾವ ನಾವು. 3, ಬಲಗಾಲು. 5, 4, 4 ಕೂಡ್ಸೋದು ಮುಂದೆ. 5, 6, 7, 8, 1, 2, 3, 4, 5, 6, 7, 8, 1, 2, 3, 4, 5, 6, 7, 8. ಲೇಜಿ ಮಾರಂ. ಪ್ರೇಟ್ ಸಾವಧಾನ್. ಹೇಳ್ಬೇಕು. ಪೇಟ್ ವಿಶ್ರಾಮ್. ಪೇಟ್ ಸಾವಧಾನ್. ಲೇಜಿ ಓಕೆ. ಇದು ಫಸ್ಟ್ ಒನ್ ಎಕ್ಸರ್ಸೈಸ್ ಮಾಡ್ಬೇಕಾ? ರೆಡಿ? ಫಸ್ಟ್ ಒನ್ ವಿಸಲ್ ಹಾಕ್ತೀನ, ಬೇಡ ಹಂಗೆ ಹೇಳ್ತೀನಿ. 1, ಕರೆಕ್ಟಾಗಿ ಕೈ ಸ್ಟ್ರೈಟ್ ಇರಬೇಕು, ಜಾಸ್ತಿ ಹೋಗ್ಬೇಡ, ಕಿತ್ತೋಗ್ತವೆ. ಮೀಡಿಯಮ್ ಶಕ್ತಿ ಬಿಡೋದ್ರ ಮೇಲೆ ಗೊತ್ತಾಯ್ತಾ? ಮತ್ತೆ 2, ಮುಂದೆ. 3, ಬಲಗಡೆ. ದೊಡ್ಡ ಕೋಲು ಮುಂದೆ ಬರಬೇಕು, ಮರಿದೇವ. ಅದು ಹಂಗೆ ಆ ದೊಡ್ಡ ಕೋಲು ಮುಂದೆ ಬರಬೇಕು. ಏ ಏನೇ ಎಷ್ಟಾತಿಗಿದು? 3 ಅಲ್ವಾ? ನೆಕ್ಸ್ಟು 4, ಕೈ ಸ್ಟ್ರೈಟ್ ಇರಬೇಕು, ಆಯಿತಾ? 5, 6, 7, 8, 1. ನಮ್ಮ ಶರೀರವನ್ನು ಕೂಡ ಆ ಕಡೆ ತಿರ್ಸ್ಬೇಕು, ಕಾಲು ಮಾತ್ರ ಸ್ಟ್ರೈಟ್ ಇರಬೇಕು, ಕತ್ತು ಸೊಂಟ ಆ ಕಡೆ ತಿರ್ಸಿರ್ಬೇಕು. ಭುಜ ಲೆವೆಲ್ಗೆ ಎತ್ಬೇಕು ಕೈನ. 2, 3, 4, 5, 6, 7, 8. ಲೇಜಿ ಮಾರಂಸೆ. ಏಟ್ ವಿಶ್ರಾಮ್. ಏಟ್ ಸಾವಧಾನ್.